Shampoo hair wash ಮಾಡಿದ್ದೀನಿ. ಸೊ ಗುಡ್ ನ್ಯೂಸ್ ಅಂತ ಹೇಳಿದ್ರೆ, Hello, welcome to my YouTube channel. ಇವತ್ತು ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ಏನು ಅಂತ ಅಂದರೆ, natural, organic and chemical free ಇರೋವಂಥದ್ದು. ನೀವು ತಮ್ಮನೆಲ್ಲಲ್ಲಿ ನೋಡಿರೋ ಹಾಗೆ ಒಳ್ಳೆ ಶ್ಯಾಂಪು ಆ್ಯಂಡ್ ಒಳ್ಳೆ ಆಯಿಲ್ ಕೇಳ್ತಾ ಇದ್ರಲ್ಲ, ಸೊ ಇದು ಇವತ್ತಿನ ವಿಡಿಯೋ. ನಿಮಗೆ ಒಂದು ಹೋಮ್ ಮೇಡ್ ಆಗಿರುವಂಥದ್ದು ಒಂದು ಆಯಿಲು ಶ್ಯಾಂಪು ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮಗೊಂದು ಗುಡ್ ನ್ಯೂಸ್ ಇದೆ. ಅಂದರೆ ಯಾರ್ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ ನೋಡ್ತಿದ್ರೋ ಅವ್ರಿಗೆಲ್ಲರಿಗೂ ಒಂದು ಆಫರ್ ಇದೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಆಫರ್ ಕೊಡ್ತಾ ಇದ್ದೀನಿ. ಸೊ ಅದನ್ನೇ ನಾನಿಲ್ಲಿ ಗುಡ್ ನ್ಯೂಸ್ ಅಂತ ಕರಿತಾ ಇದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ, ನಾನಿಲ್ಲಿ ಬಿ ನ್ಯಾಚುರಲ್ ಕಂಪನಿಯವ್ರದ್ದು ಆರ್ಗ್ಯಾನಿಕ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆಲ್ರೆಡಿ 1 ವೀಕ್ ಮೇಲಾಯಿತು. ಏನು ಅಂತ ಅಂದರೆ, ಓಕೆ, ನಾನು ಹೇಳಿರೋ ಹಾಗೆ, ಓಕೆ, ನಾನು ಬಿಫೋರು ಕೇಶ್ ಕಿಂಗ್ ಆಯಿಲ್ನ ಯೂಸ್ ಮಾಡ್ತಿದ್ದೆ. ಹೌದು, ಅದು ಕೂಡ ಒಂದು ಆಯುರ್ವೇದಿಕ್ ಆಯಿಲು. ಅದೇ ಥರ ಸೇಮ್ ನೋಡಿ ಇಲ್ಲಿ ಭೃಂಗರಾಜು, ಮೇಥಿ, ಕರಿ ಲೀವ್ಸ್ ಆ್ಯಂಡ್ ದಾಸವಾಳದ ಹೂವು ಏನು ಬರುತ್ತೆ ಅದನ್ನು ಹಾಕಿ ಪ್ಯೂರಾಗಿ ಹೋಮ್ ಮೇಡಾಗಿ ತಯಾರಿಸಿರುವಂಥ ಹರ್ಬಲ್ ಆಯಿಲು. ಖಂಡಿತವಾಗ್ಲೂ ಯಾರೆಲ್ಲ ಒಂದು ಹೇರ್ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದೀರಾ, ಅಂದರೆ ಹೇರ್ ಫಾಲ್ ಆಗಲಿ ಅಥವಾ ಡ್ಯಾಂಡ್ರಫ್ ಆಗಲಿ ಅಥವಾ ಈ ಒಂದು ಸ್ಕ್ಯಾಲ್ಪಲ್ಲಿ ಏನಾದರೂ ನವೆ ನವೆ ಅಥವಾ ಈ ಗುಳ್ಳೆ ಆಗಿ ಸ್ವಲ್ಪ ಇರಿಟೇಷನ್ ಆಗುತ್ತಲ್ಲ, ಫಂಗಸ್ ಆಗಲಿ, ಅದಕ್ಕೆಲ್ಲ ನಿಮಗೆ ಒಳ್ಳೆ ಆಯಿಲ್ ಬೇಕು ಅಂದರೆ ಈ ಆಯಿಲ್ನ ಯೂಸ್ ಮಾಡಿ. ನಾನೇ ರೆಫರ್ ಮಾಡ್ತಾ ಇದ್ದೀನಿ ಖಂಡಿತವಾಗ್ಲೂ. ಯಾಕಂದರೆ ಇದು ಹೋಮ್ ಮೇಡ್, ಓಕೆ, ನ್ಯಾಚುರಲಾಗಿ ನಾನು ಊರಿಂದ ತರಿಸ್ಕೊಂಡಿದ್ದು. ಈ ಪ್ರಾಡಕ್ಟ್ಸ್ ಬಂದು ಉಡುಪಿಯಿಂದ ಅಲ್ಲಿ ಮೇಡ್ ಆಗುತ್ತೆ, ನಿಮ್ಗೆ ಗೊತ್ತೇ ಇರ್ಬೋದು. ಆ ಕಡೆ ಪ್ರಾಡಕ್ಟ್ಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನಾನು ಗುಡ್ ನ್ಯೂಸ್ ಅಂತ ಹೇಳಿದ್ನಲ್ಲ, ಏನು ಅಂತ ಅಂದರೆ, ಈ ವಿಡಿಯೋನ ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಫುಲ್ಲು ವಿಡಿಯೋ ನೋಡಿ ಆ್ಯಂಡ್ ಒಂದು ಐದಾರು ಜನಕ್ಕೆ ನಿಮ್ಮ ಗ್ರೂಪಲ್ಲಿ ಅಥವಾ ವಾಟ್ಸಪ್ಪಲ್ಲಿ ಯಾವುದೇ ಆಗಲಿ ಶೇರ್ ಮಾಡಿರೋರು, ಫುಲ್ಲು ವಿಡಿಯೋ ನೋಡಿ ಆದಮೇಲೆ ನಿಮ್ಮ ಗ್ರೂಪಲ್ಲಿ ಶೇರ್ ಮಾಡಿರೋರು, ಈ ಒಂದು ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಿ, ನಾನು ವಿಡಿಯೋ ನೋಡಿದ್ದೀನಿ ಆ್ಯಂಡ್ ನಮ್ಮ ಫ್ರೆಂಡ್ಸ್ಗೂ ನಾನು ಇದನ್ನು ಶೇರ್ ಮಾಡಿದ್ದೀನಿ ಅಂತ. ಅವರಿಗೆ ಫ್ರೀಯಾಗಿ ನಾನು ಶ್ಯಾಂಪು ಮತ್ತು ಆಯಿಲ್ನ ಕೊರಿಯರ್ ಮಾಡಿಕೊಡ್ತೀನಿ, ಖಂಡಿತವಾಗ್ಲೂ ಕೊರಿಯರ್ ಮಾಡಿಕೊಡ್ತೀನಿ. ಫಸ್ಟು ನೀವು ಯಾರೆಲ್ಲ ನೋಡಿದ್ದೀರಾ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಿ, ಆ ಒಂದು ನಾನು ಫುಲ್ಲು ನೋಡಿದ್ದೀನಿ ಆ್ಯಂಡ್ ನನ್ನ ಗ್ರೂಪಿಗೆ ಎಲ್ಲ ಕಳಿಸಿದ್ದೀನಿ ಅಂತ ಹೇಳಿ ನೀವು ಮೆಸೇಜ್ ಮಾಡಿ. ಎಷ್ಟು ಜನ ಮೆಸೇಜ್ ಮಾಡ್ತಾರೋ ನೋಡೋಣ. ಅದರಲ್ಲಿ ನಿಮ್ಮ ಹೆಸರನ್ನೆಲ್ಲ ಬರೆದು ಯಾರು ಲಕ್ಕಿ ಸಬ್ಸ್ಕ್ರೈಬರ್ಸ್ ಅಂದರೆ ಯಾರಾದರೂ ಇಬ್ಬರು ನಾನು ಚಾಯ್ಸ್ ಮಾಡ್ತೀನಿ. ಅಂದರೆ ಒಂದು ಗೇಮ್ ಥರ ನಿಮ್ಮ ಹೆಸರನ್ನ ಸ್ಲಿಪ್ ಮೇಲೆ ಬರೆದು ತೆಗಿತೀನಿ. ಸೊ ಯಾರ್ದು ಇಬ್ಬರು ಹೆಸರು ಬಂದಿರುತ್ತೋ ಖಂಡಿತವಾಗ್ಲೂ ಅವರಿಬ್ಬರಿಗೆ ನಾನು ಕೊರಿಯರ್ ಮಾಡ್ತೀನಿ. ಖಂಡಿತವಾಗ್ಲೂ ಮಾಡ್ತೀನಿ, ಖಂಡಿತವಾಗ್ಲೂ ಶೋರ್. ಓಕೆ, ನೀವು ಯೂಸ್ ಮಾಡಿ, ಆ ಒಂದು ಶ್ಯಾಂಪೂ ಆಯಿಲ್ ಖಾಲಿ ಆಗೋವರೆಗೂ ಯೂಸ್ ಮಾಡಿ. ನಿಮ್ಗೆ ಏನಾದರೂ ಚೆನ್ನಾಗಿದೆ ಅನಿಸಿದ್ರೆ ಮತ್ತೆ ಕೊರಿಯರ್ ಮಾಡ್ಕೊಳ್ಳಿ. ಇನ್ನೂ ಚೆನ್ನಾಗಿದೆ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸು ಇನ್ನೊಬ್ಬರಿಗೆ ರೆಫರ್ ಮಾಡಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಇದೇ ನಿಮಗೆ ಗುಡ್ ನ್ಯೂಸು. ಆ್ಯಂಡ್ ವಿಡಿಯೋ ನೋಡಿದ್ದೀರಾ ಇಲ್ವಾ ಅಂತ ನಮಗೆ ಗೊತ್ತಾಗುತ್ತೆ, because ನಮಗೆ ಯೂಟ್ಯೂಬ್ ಸ್ಟುಡಿಯೋ ಇದೆ, ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗುತ್ತೆ ಯಾರ್ಯಾರು ಎಷ್ಟೆಷ್ಟು ನೋಡಿದ್ದೀರಾ ಅಂತ. ಹಾಗಾಗಿ ಫುಲ್ ವಿಡಿಯೋ ನೋಡಿ, ಓಕೆನಾ? ಜಸ್ಟು ನಾನು ನಿನ್ನೆ ನಾನು ಈ ಆಯಿಲ್ನ ಅಪ್ಲೈ ಮಾಡಿದ್ದೆ. ಆ್ಯಂಡ್ ಓವರ್ ನೈಟ್ ಬಿಟ್ಟು ನಾನು ಬೆಳಗ್ಗೆ ಯಾವುದು ಈ ಒಂದು ಶ್ಯಾಂಪು ಹಾಕಿ ಹೇರ್ ವಾಶ್ ಮಾಡಿದ್ದೀನಿ. ಹರ್ಬಲ್ ಶ್ಯಾಂಪು, ಆಮ್ಲ, ರೀತಾ, ಶಿಗೆಕಾಯಿ ಈ ಶ್ಯಾಂಪೂನ ಹಾಕ್ಕೊಂಡು ಹೇರ್ ವಾಶ್ ಮಾಡಿದ್ದೀನಿ. ಸೊ ನಾನು ಹೇರ್ ಡ್ರೈ ಎಲ್ಲ ಮಾಡಿಕೊಂಡು ಒಂದು ಒಳ್ಳೆ ಸೆರಮ್ ಯೂಸ್ ಮಾಡಿಕೊಂಡು ಈ ರೀತಿ ಕೂದಲನ್ನ ಬಾಚ್ಕೊಂಡಿದ್ದೀನಿ. ಸೊ ಇದೇ ಥರ ನಿಮ್ಗೆ ಕೂದಲು ಬೇಕು ಅಂದರೆ, ಕೆಲವೊಂದಷ್ಟು ಜನ ಹೇಗೆ ಅಂದರೆ ಈಗ ಆನ್ಲೈನಲ್ಲಿ ಅಂದರೆ ಒಂದು ಕಂಪ್ನಿ ಈಗ ಮೆಡಿಕಲ್ಸಲ್ಲಿ ಫಾರ್ಮಸಿಯಲ್ಲಿ ಸಿಗುವಂಥ ಆಯಿಲ್ ಆಗಲಿ ಶ್ಯಾಂಪೂನಾಗಲಿ ಬೇಗ ನಂಬಿಡ್ತಾರೆ. ಬಟ್ ಮನೆಯಲ್ಲೇ ಪ್ಯೂರ್ ಆಗಿ ಆರ್ಗ್ಯಾನಿಕ್ ಆಗಿ ತಯಾರಿಸಿರೋ ಅಂಥದ್ದನ್ನು ತೊಗೊಳೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಬಟ್ ಈ ಒಂದು ಪ್ರಾಡಕ್ಟಲ್ಲಿ ಆ ಒಂದು ಯೋಚನೆ ಬೇಡ, ಖಂಡಿತವಾಗ್ಲೂ ಬೈ ಮಾಡಿ. ನಾನೇ ಬೆಸ್ಟ್ ಎಕ್ಸಾಂಪಲ್, ಏಕೆಂದರೆ ನಾನು ಯೂಸ್ ಮಾಡಿದ್ದೀನಿ ಆ್ಯಂಡ್ ಅದನ್ನು ಯೂಸ್ ಮಾಡ್ತೀನಿ. ಅಂದರೆ ನನ್ನ ಓಲ್ಡ್ ಏನಿತ್ತು ಹೇರ್ ಕೇರ್ ರೂಟೀನ್ ಅದನ್ನು ಯೂಸ್ ಮಾಡ್ತೀನಿ, ಜೊತೆಗೆ ಇದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಸಲ, ಒಂದೇ ಒಂದು ಸಲ ಚಾನ್ಸ್ ತೊಗೊಳ್ಳಿ, ಒಂದು ಸಲ ಟ್ರೈ ಮಾಡಿ ನೋಡಿ, ಬೆಟರ್ ರಿಸಲ್ಟ್ ಸಿಗ್ಬೋದು. ನಾನು ನಿಮಗೆ ಭರವಸೆ ಕೊಡ್ತೀನಿ, ಖಂಡಿತವಾಗ್ಲೂ ಯೂಸ್ ಮಾಡಿ. ಬೆಟರ್ ರಿಸಲ್ಟ್ಗೆ 1 ತಿಂಗಳು 2 ತಿಂಗಳು ಯೂಸ್ ಮಾಡಿ. ಅಂದರೆ ನೀವು ಒಂದು ಸಲ ಆಯಿಲ್ನ ಬುಕ್ ಮಾಡಿಕೊಂಡು ಅಥವಾ ಶ್ಯಾಂಪೂನ ಬುಕ್ ಮಾಡಿಕೊಂಡು ಅದು ಖಾಲಿ ಆಗೋವರೆಗೂ ಯೂಸ್ ಮಾಡಿ. ನಿಮಗೆ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಆಮೇಲೆ ನೋಡಿ. ಸೊ ನಾನು ಹೇಳಿದ್ದ ಆಯಿಲು ಇದೇ Be Natural herbal oil, home made, 100 ml ಇದೆ. ಆ್ಯಂಡ್ ಅದಕ್ಕೆ ಹೋಮ್ ಮೇಡ್ ಶ್ಯಾಂಪೂ ಹುಡುಕ್ತಾ ಇದ್ರಲ್ಲ ನೀವು, ಕೆಮಿಕಲ್ ಫ್ರೀ ಆಗಿರೋವಂಥದ್ದು, ಆರ್ಗ್ಯಾನಿಕ್ ಆಗಿರೋವಂಥದ್ದು, ಅದು ಕೂಡ ಬಿ ನ್ಯಾಚುರಲ್ ಕಂಪನಿಯದು ಹರ್ಬಲ್ ಶ್ಯಾಂಪು. ಆಮ್ಲ, ರೀತಾ, ಶಿಕೆಕಾಯಿ, ರೋಸ್ಮೆರಿ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಶ್ಯಾಂಪೂ ಇದೆ 200 ml. ನಿಮ್ಗೆ ಗೊತ್ತಿರ್ಬೋದು ಆಮ್ಲ ಹೇರ್ ಒಂದು ಗ್ರೋತಲ್ಲಿ ಅಥವಾ ಹೇರ್ ಫಾಲ್ ಕಂಟ್ರೋಲಲ್ಲಿ ತುಂಬ ಅಂದರೆ ತುಂಬ ಪ್ರಾಮುಖ್ಯತೆ ವಹಿಸಿದೆ. ಇನ್ನು ಶೀಗೆಕಾಯಿ, ಇನ್ನು ರೋಸ್ಮೇರಿ, ಆ ರೋಸ್ಮೇರಿನ ಟೋನರ್ ಆಗಿ ಯೂಸ್ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಬಂದು ದಾಸವಾಳದ ಹೂವು, ಅಂದರೆ ಡ್ಯಾಮೇಜ್ ಹೇರ್ ರಿಪೇರ್ಗೆ ಈ ಒಂದು ಶ್ಯಾಂಪೂ ಇದೆ. ಇದು ಕೂಡ ಒಂದು ಡ್ಯಾಮೇಜ್ ಸ್ಪ್ಲಿಟ್ ಆಗುತ್ತೆ, ಅದನ್ನು ರಿಮೂವ್ ಮಾಡುತ್ತೆ ಆ್ಯಂಡ್ ಹೇರ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ. ಇದ್ರದ್ದು ಸ್ಮೆಲ್ ನೋಡ್ತಾ ಇದ್ರೇ ನಿಮಗೆ ಗೊತ್ತಾಗ್ಬೋದು ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಅದ್ರ ಜೊತೆಗೆ ಒಂದು ಸೋಪ್, ಹೋಮ್ ಮೇಡ್ ಸೋಪ್ ಕೂಡ ಇದೆ. ಇದು ಕೂಡ ಈ ಒಂದು ಸ್ಮೆಲ್ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇದ್ರದ್ದು ಪ್ರೈಸ್ ಎಲ್ಲ ನಾನು ಮೆನ್ಷನ್ ಮಾಡ್ತೀನಿ. ಯಾರಿಗಾದ್ರೂ ಬೇಕು ಅಂದರೆ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಲ್ಲ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ, ಅಂದರೆ ವಾಟ್ಸಪ್ ಮಾಡಿ, ಅವ್ರು ಕಾಲ್ ಮಾಡಿ. ಆ ಕಾಲ್ ಪರ್ಸ್ನಲಿ ನನಗೆ ಬರುತ್ತೆ. ನಾನು ಅದನ್ನು ಟ್ರಾನ್ಸ್ಫರ್ ಮಾಡ್ತೀನಿ. ಸೊ ಈ ಥರ ಪ್ರಾಡಕ್ಟ್ಸ್ ಬೇಕಂದರೆ ನೀವು ಕೊರಿಯರ್ ಮಾಡಿಕೊಟ್ರೆ ನಮ್ಮ ಕಸ್ಟಮರ್ ರಿಸೀವ್ ಮಾಡ್ಕೋತಾರೆ ಅಂತ. ಆ್ಯಂಡ್ ಹೋಪ್ಸ್ 100% ರಿಸಲ್ಟ್ ಇಟ್ಟು ನೀವು ಈ ಒಂದು ಪ್ರಾಡಕ್ಟ್ಸ್ನ ಬೈ ಮಾಡಿ. ಖಂಡಿತವಾಗ್ಲೂ ಇದನ್ನು ನಾನೇ ಯೂಸ್ ಮಾಡ್ತಾ ಇದ್ದೀನಿ ಸ್ವತಃ. ಯಾವುದೇ ಯೋಚನೆಗಳಿಲ್ಲದೆ, ಯಾವುದೇ ಒಂದು ಏನಾದರೂ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನೀವು ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. 100ಗೆ 100% ನಾನು ಏನದು ಪ್ರಾಮಿಸ್ ಮಾಡ್ತೀನಿ. ಯೂಸ್ ಮಾಡಿ, ಬೆಟರ್ ರಿಸಲ್ಟ್ ಸಿಕ್ತು ಅಂದರೆ ಕಂಟಿನ್ಯೂ ಮಾಡಿ. ಅಗೇನ್ ನೀವು ಕೊರಿಯರ್ ಮಾಡ್ಕೊಳ್ಳಿ. ಇಲ್ಲ ಬೇಡವಾ, ನಿಮಗೆ ಚೆನ್ನಾಗಿ ಅನಿಸಿಲ್ವಾ, ಸ್ಟಾಪ್ ಮಾಡಿ. ಸೊ ಬನ್ನಿ, ಶ್ಯಾಂಪು ಮತ್ತು ಹೇರ್ ಆಯಿಲ್ದು ಇನ್ನಷ್ಟು ಮಾಹಿತಿ ತಿಳ್ಕೊಳ್ಳೋಣ.
ಬಿ ನ್ಯಾಚುರಲ್ ಕಂಪನಿ ಹೆಸರು ಕೇಳಿದ್ರೇ ಗೊತ್ತಾಗುತ್ತೆ ಅಲ್ವಾ ನಿಮಗೆ, ಕಂಪನಿ ನ್ಯಾಚುರಲ್ ಆಗಿರುತ್ತೆ, ಹೋಮ್ ಮೇಡ್ ಆಗಿರುತ್ತೆ ಅಂತ. ಖಂಡಿತವಾಗ್ಲೂ ಇದು ಯಾವುದೇ ರೀತಿ ಪ್ರಮೋಷನ್ಗೋಸ್ಕರ ನಾನು ಮಾಡ್ತಿರೋದಲ್ಲ. ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ, ಒಳ್ಳೆ ಆಯಿಲ್ ಮೇಡಾಗಿದೆ ಆ್ಯಂಡ್ ಒಳ್ಳೆ ಶ್ಯಾಂಪೂ ತಯಾರಿಸಿದ್ದೀವಿ. ಹಾಗಾಗಿ ಇನ್ನೊಬ್ರಿಗೆ ಉಪಯೋಗ ಆಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ನಾನಿಲ್ಲಿ. ಬೇಕಿದ್ದರೆ ಒಂದು ಸಲ ನೀವೇ ಒಂದು ಚಾಲೆಂಜ್ ತಗೊಂಡು ಇದನ್ನು ಯೂಸ್ ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಇದರಲ್ಲಿ ಎರಡು ರೀತಿಯಾಗಿ ಶ್ಯಾಂಪೂ ಸಿಗುತ್ತೆ ನಿಮಗೆ. ಒಂದು ಹರ್ಬಲ್ ಶ್ಯಾಂಪೂ, ಹೇರ್ ಫಾಲ್ ಜೊತೆಗೆ ಸ್ಪ್ಲಿಟ್ ಹೇರ್ಸು ಅದನ್ನೆಲ್ಲ ರಿಮೂವ್ ಆಗೋದಕ್ಕೆ ನೀವು ಆಮ್ಲ, ರೀತಾ, ಶೀಕೆಕಾಯಿ, ರೋಸ್ಮರಿ ಮತ್ತು ದಾಸವಾಳದ್ದು ಅವೆಲ್ಲ ಸೇರಿಸಿ ನ್ಯಾಚುರಲ್ ಎಕ್ಸ್ಟ್ರಾಕ್ಟ್ ಸೇರಿಸಿ ಈ ಒಂದು ಶ್ಯಾಂಪೂನ ಮೇಡ್ ಮಾಡಿರೋದು. ಇನ್ನು ಜೊತೆಗೆ ನೀವು ಆಯಿಲ್ ನೋಡೋದಾದರೆ ಅದರಲ್ಲೂ ಕೂಡ ಭೃಂಗರಾಜು ಮತ್ತು ರೋಸ್ಮೆರಿ ಆ ಒಂದು ನ್ಯಾಚುರಲ್ ಎಕ್ಸ್ಟ್ರಾಕ್ಟ್ನ ಯೂಸ್ ಮಾಡಿ ಮಾಡಿರೋದ್ರಿಂದ ಖಂಡಿತವಾಗ್ಲೂ ಚೆನ್ನಾಗಿದೆ. ಆ್ಯಂಡ್ ಹೋಮ್ ಮೇಡ್ ಸೋಪ್ ಕೂಡ ಅವೈಲೇಬಲ್ ಇದೆ. ಇದು ಕೂಡ ಟ್ಯಾನ್ ರಿಮೂವ್ ಆಗುತ್ತೆ. ನಿಮಗೆ ಡೀಟೇಲ್ಸು ಆ ಸೋಪು ಅಥವಾ ಶ್ಯಾಂಪು ಅಥವಾ ಆಯಿಲ್ ಪ್ಯಾಕೆಟ್ ಬಿಹೈಂಡೇ ಇರುತ್ತೆ, ಅಂದರೆ ಹಿಂದೆನೇ ನಾವು ಅದ್ರ ಮೇಲೆ ಮೆನ್ಷನ್ ಮಾಡಿರ್ತೀವಿ. ನಾನು ಈ ಒಂದು ವಿಡಿಯೋದಲ್ಲಿ ಶ್ಯಾಂಪು ಜೊತೆಗಿದ್ದೀನಿ, ಇನ್ನು ಆಯಿಲು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೆ. ಆ್ಯಂಡ್ ನೋಡಿ, ಈ ಥರ ಶ್ಯಾಂಪು ಎಷ್ಟು ಆರ್ಗ್ಯಾನಿಕ್ ಆಗಿ ಇರುತ್ತೆ ಅಂದರೆ ಸ್ಮೆಲ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿದೆ. ಹಾಗಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಶ್ಯಾಂಪೂ, ಆಯಿಲು ಅಥವಾ ಸೋಪು ಬೇಕಿದ್ದರೆ ನಿಮಗೆ ನಾನು ಸ್ಕ್ರೀನ್ ಮೇಲೆ ಹಾಕೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಜವಾಗ್ಲೂ ಸಿಸ್ಟರ್ ಬಂದು ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ತಾರಂದರೆ ನೀವು ಸ್ವತಃ ಅವ್ರ ಹತ್ರನೇ ಕೇಳ್ಬೋದು, ಅವರು ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವರು ನೇಮು ಮತ್ತು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ, ನಿಮಗೆ ಮನೆಗೆ ಕೊರಿಯರ್ ಮಾಡಿ ಕಳಿಸ್ಕೊಡ್ತಾರೆ. ಆಲ್ ಓವರ್ ಬೆಂಗಳೂರು, ಕರ್ನಾಟಕ ಎಲ್ಲ ಕಡೆ ಕೂಡ ಅವೈಲಬಿಲಿಟಿ ಇದೆ. ಆ್ಯಂಡ್ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ ಇವ್ರದ್ದು, ಮೆನ್ಷನ್ ಮಾಡಿರ್ತೀನಿ ನೋಡಿ. ನಿಮಗೆ ಏನೇನು ಬೇಕು ಡೀಟೇಲ್ಸು ಎಲ್ಲ ಕೂಡ ಸಿಗುತ್ತೆ, ಹೇಳ್ತಾರೆ. ಸೊ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ಅಥವಾ ಟೆಕ್ಸ್ಟ್ ಮೆಸೇಜ್ ಮಾಡಿ ಅಥವಾ ಡೈರೆಕ್ಟ್ ಕಾಲ್ ಮಾಡಿ ಮಾತಾಡ್ತೀರಾ, ಓಕೆ, ಅದಕ್ಕೂ ಓಕೆ. ಆ್ಯಂಡ್ ನನಗೂ ಕೂಡ ಈ ಕಾಲ್ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಇದನ್ನು ನಾನು ಅವರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಇದು ನೋಡಿ, ಈ ಥರ ಕಸ್ಟಮರ್ಸ್ ಬೇಕು ಅಂತ ಹೇಳಿದ್ದಾರೆ, ಪ್ರಾಡಕ್ಟ್ನ ಕಳಿಸ್ಕೊಡಿ ಅಂತ. ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ, ಯೂಸ್ ಆಗಲಿಲ್ಲ ಅಂದರೆ ಆಮೇಲೆ ನೋಡೋಣ. ಬೆಟರ್ ರಿಸಲ್ಟ್ ಸಿಕ್ಕಿದ್ರೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಇಲ್ಲ ಏನೂ ರಿಸಲ್ಟ್ ಸಿಕ್ಕಿಲ್ವಾ ಸ್ಟಾಪ್ ಮಾಡಿ ಅಷ್ಟೇ. ಬಟ್ ತುಂಬ ಥರ ಇದ್ದಾವೆ, ನಾವು ಯಾವುದೇ ಒಂದು ವಸ್ತುನ ಅಥವಾ ಇನ್ನೊಂದಾಗಲಿ ನಾವು ಮೇಲಿಂದ ನೋಡಿದ್ರೆ ಅದು ನಮಗೆ ರಿಸಲ್ಟ್ ಗೊತ್ತಾಗಲ್ಲ. ಅದನ್ನು ಒಂದು ಸಲ ನಾವು ಯೂಸ್ ಮಾಡಿದ ಮೇಲೇ ಅದರದ್ದು ಗುಡ್ ರಿಸಲ್ಟ್ ಏನು ಅನ್ನೋದು ಗೊತ್ತಾಗೋದು. ಹಾಗಾಗಿ ಒಂದು ಸಲ ಯಾರೆಲ್ಲ ಹೇರ್ ಪ್ರಾಬ್ಲಮ್ಸು, ಎಷ್ಟೇ ಎಣ್ಣೆ ಯಾವುದೇ ಶ್ಯಾಂಪು ಹಚ್ಚಿದ್ರು ಏನೂ ಯೂಸ್ ಇಲ್ಲ ಅನ್ನೋರು ಒಂದು ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಯಾವುದೇ ರೀತಿ ಶ್ಯಾಂಪು ಆಗಲಿ ಸ್ವಲ್ಪ ನೀರು ಹಾಕ್ಕೊಂಡು ಯೂಸ್ ಮಾಡ್ತೀನಿ, ಅಂದರೆ ಮೈಲ್ಡಾಗಿ ಯೂಸ್ ಮಾಡ್ತೀನಿ. ಹಾಗಾಗಿ ಇಲ್ಲಿ ನೀರು ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಬೇಕಿದ್ದರೆ ಡೈರೆಕ್ಟಾಗೂ ಯೂಸ್ ಮಾಡ್ಬೋದು, ಜೊತೆಗೆ ನೀರು ಈ ಥರ ಹಾಕ್ಕೊಂಡಾದರೂ ಯೂಸ್ ಮಾಡ್ಬೋದು. ಇದು ನ್ಯಾಚುರಲ್ ಅಲ್ವಾ, ಹಾಗಾಗಿ ಹೇಗೆ ಬೇಕಾದರೂ ಯೂಸ್ ಮಾಡ್ಬೋದು. ಡಿಪೆಂಡ್ಸ್, ಅದು ನೀವು ಹೇಗೆ ರೆಗ್ಯುಲರಾಗಿ ಯೂಸ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವತಃ ನಾನೇ ಇಲ್ಲಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ. ಆ್ಯಂಡ್ ನಾನು ಯೂಸ್ ಮಾಡೇ ಇಲ್ಲ, ಮಾಡದೇ ಇಲ್ದಂಗೆ, ನಂಗೆ ಗೊತ್ತೇ ಇಲ್ದಂಗೆ ನಾನು ಯಾವುದೇ ರೀತಿ ವಿಡಿಯೋ ಮಾಡೋದಕ್ಕಾಗಲ್ಲ. ಫಸ್ಟು ನಾನು ನನ್ನ ಮೇಲೆ ನಾನು ಟ್ರೈ ಮಾಡಿಕೊಂಡು ಅದು ಚೆನ್ನಾಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ನಿಮಗೆ ಹೇಳಬೇಕಾಗುತ್ತೆ. ಇಲ್ಲಿ ನಾನೇ ಫಸ್ಟ್ ಯೂಸ್ ಮಾಡ್ತಿದ್ದೀನಿ, ಶ್ಯಾಂಪು ಯೂಸ್ ಮಾಡಿದ್ದೀನಿ, ಆಯಿಲ್ ಯೂಸ್ ಮಾಡಿದ್ದೀನಿ, ಸೋಪ್ ಯೂಸ್ ಮಾಡಿದ್ದೀನಿ. ಆರಾಮಾಗಿ ಟ್ರಸ್ಟ್ ಮಾಡ್ಬೋದು, ಯಾಕಂದರೆ ಜನರಿಗೆ ಬೇಗ ನಂಬಿಕೆ ಬರೋದಿಲ್ಲ ಒಳ್ಳೆ ಪ್ರಾಡಕ್ಟ್ಸ್ ಮೇಲೆ. ಇದು ಹೋಮ್ ಮೇಡ್ ಆಗಿರೋದ್ರಿಂದ. ಈಗ ನಾವೇ ನೋಡಿ ಮನೇಲೇ ಆಲೋವೆರಾ ಆಯಿಲ್ ಅಂತೆ, ಜೊತೆಗೆ aloe vera shampoo, onion shampoo, methi shampoo, ಆ ರೀತಿ ಭೃಂಗರಾಜನ ಯೂಸ್ ಮಾಡಿಕೊಂಡು ಇನ್ನು ಏರ್ಗೆ ಏನೇನು ಸಂಬಂಧಪಟ್ಟಿದೆ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ತೀವಿ. ಅದು ಕೂಡ ಹೋಮ್ ಮೇಡು, ನಾವು ಅದನ್ನು ಟ್ರಸ್ಟ್ ಮಾಡ್ತೀವಿ. ಬಟ್ ಕಂಪನಿ ಮೇಲೆ ಹೋದರೆ ಟ್ರಸ್ಟ್ ಮಾಡಲ್ಲ. ಬಟ್ ಇದನ್ನು ಆರಾಮಾಗಿ ಟ್ರಸ್ಟ್ ಮಾಡಿ ನೋಡಿ. ಈ ರೀತಿ ಪ್ರಾಡಕ್ಟ್ಸ್ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲಿರೋವಂಥ ನಂಬರ್ಗೆ ಕಾಲ್ ಮಾಡಿ, ಅವರು ಮಾತಾಡ್ತಾರೆ. ನಿಮಗೇನೇನು ಬೇಕೋ ಡೀಟೇಲ್ಸು ಕೇಳಿ ಕೊರಿಯರ್ ಮಾಡಿಕೊಡ್ತಾರೆ. ನಿಮ್ಮ ಹೆಸರು, ಅಡ್ರೆಸ್ಸು, ನಿಮ್ಮ ಫೋನ್ ನಂಬರ್ ಕೊಟ್ಟರೆ ಸಾಕು, ಕೊರಿಯರ್ ಬರುತ್ತೆ. ಪೋಸ್ಟ್ ಆಫೀಸಲ್ಲೂ ಕೂಡ ಕಳಿಸ್ಕೊಡ್ತಾರೆ. ಅದ್ರದ್ದು ಪ್ರೈಸಸ್ ಏನಿದೆ ಅಂತ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನ್ಯಾಚುರಲ್ ಆಗಿದೆ. ಯಾರೆಲ್ಲ ಪ್ರಾಬ್ಲಮ್ಸ್, ಹೇರ್ ಪ್ರಾಬ್ಲಮ್ಸ್ ಇರೋರು ಒಂದು ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಆರಾಮಾಗಿ ಬುಕ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಹೇರ್ ರೋಟೀನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ.
ಆ್ಯಂಡ್ ಈ ಕಂಪನಿಯಲ್ಲಿ ಸೋಪ್ ಕೂಡ ಅವೈಲಬಿಲಿಟಿ ಇದೆ, ಹೋಮ್ ಮೇಡ್ ಅವರಾಂಪೋ ಸೋಪ್ ಅಂತ. ಇದ್ರದ್ದು ಸ್ಮೆಲ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ, ನಾನು ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಒಂದು ಸಲ ಸೋಪು ಬೇಕಿದ್ರೆ, ಅಂದರೆ ಟ್ಯಾನ್ ಆಗಲಿ ಅಥವಾ ಏನಾದರೂ ರ್ಯಾಷಸ್ಸು, ಇಚ್ಚಿಂಗು ಆ ಥರ ಎಲ್ಲ ಇರುತ್ತಲ್ಲ, ಅದಕ್ಕೂ ಕೂಡ ಇದು ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಅಂದರೆ ಒಳ್ಳೆ ಹೋಮ್ ಮೇಡ್ ಸೋಪ್ ಅಂತ ಹೇಳ್ಬೋದು. ಹಾಗಾಗಿ ಸೋಪ್ ಕೂಡ ಅವೈಲಬಿಲಿಟಿ ಇದೆ. ಅಂದರೆ ಆಯಿಲು, ಶ್ಯಾಂಪು, ಸೋಪು ಮೂರು ಕಾಂಬೋ ಬೇಕು ಅಂದರೂ ನೀವು ಬುಕ್ ಮಾಡ್ಕೋಬೋದು. ಅಂದರೆ ಅವು ಒಟ್ಟಿಗೆ ಬೇಕು ಅಂದರೆ, ಇಲ್ಲ ಆಯಿಲ್ ಬೇಕು ಅಂದರೆ, ಶ್ಯಾಂಪು ಬೇಕು ಅಂದರೆ ನೀವು ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಆಯಿಲ್ ರಿವ್ಯೂ ಸಿಗುತ್ತೆ. ಆ್ಯಂಡ್ ಈ ವಿಡಿಯೋ ನೋಡಿ ಯಾರೆಲ್ಲ ಈ ಕಾಂಟೆಸ್ಟ್ನ ವಿನ್ ಆಗಿದ್ದಾರೆ, ಯಾರೆಲ್ಲ ಆಯಿಲ್ನ ಮತ್ತು ಶ್ಯಾಂಪೂನ ಫ್ರೀಯಾಗಿ ತೊಗೊಂಡಿದ್ದಾರೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಆ್ಯಂಡ್ ಮಿಸ್ ಮಾಡದೆ ನೋಡಿ. ನೀವು ವಿನ್ನರ್ ಆಗಬೇಕಾ? ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಇನ್ನೊಂದು ಒಳ್ಳೆ ಗೇಮ್ ಅಥವಾ ಅಡ್ವಾಂಟೇಜ್ ಕೊಡ್ತೀನಿ ನೋಡಿ.